ಹಲೋ ವಿದ್ಯಾರ್ಥಿಗಳೇ, ಈ ದಿನ ನಾವು 8ನೇ ತರಗತಿ ವಿಜ್ಞಾನದ ಮೊದಲನೇ ಅಧ್ಯಾಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವು ಈಗಾಗಲೇ 8ನೇ ಕ್ಲಾಸ್ಗೆ ಹೊಸದಾಗಿ ನಮ್ಮ ಶಾಲೆಗೆ ಅಡ್ಮಿಷನ್ ಆಗಿದ್ದೀರಿ. ಹಾಗೆ ಕಳೆದ ವರ್ಷಗಳಲ್ಲಿ ವಿಜ್ಞಾನವನ್ನು ಈಗಾಗಲೇ ನೀವು ಓದಿದ್ದೀರಿ ಕೂಡ. ಈಗಾಗಲೇ ನಾವು ವಿಜ್ಞಾನ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ವಿ. ವಿಜ್ಞಾನ ಅಂತಂದ್ರೆ ತಿಳಿದುಕೋ, ಟು ನೋ. ಯಾವುದ್ರ ಬಗ್ಗೆ ಆದ್ರೂ ಸರಿನೇ ತಿಳ್ಕೊಳ್ಳೋದನ್ನ ನಾವು ಏನಂತ ಕರಿತೀವಿ? ವಿಜ್ಞಾನ ಅಂತ ಕರಿತೀವಿ. ವಿಜ್ಞಾನ ಬಹಳಷ್ಟು ವಿದ್ಯಾರ್ಥಿಗಳಿಗೆ ನಾನು ಆರಂಭದಲ್ಲಿ ಕೇಳಿದಾಗ ಇಷ್ಟ ಇತ್ತು, ಕೆಲವು ಇಷ್ಟ ಇರಲಿಲ್ಲ. ಆದರೆ ನಾವು ವಿಜ್ಞಾನದಲ್ಲೇ ಜೀವನ ನಾವು ಮಾಡಬೇಕಾಗಿರೋದ್ರಿಂದ ನಾವು ಕಲೀಲೇಬೇಕಾಗಿದೆ. ಹಾಗಾಗಿ ವಿಜ್ಞಾನವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾವು ಈ ದಿವಸ ಮಾಡೋಣ. ನಾವೀಗ ಮೊದಲನೇ ಪಾಠದ ಬಗ್ಗೆ ತಿಳ್ಕೋಬೇಕು. ಆ ಮೊದಲನೇ ಪಾಠವನ್ನ ಆರಂಭ ಮಾಡಕ್ ಮುಂಚೆ ಒಂದು ಕಥೆಯನ್ನು ಹೇಳ್ತೀನಿ ನಿಮಗೆ. ಆ ಕತೆ ಈ ಪಾಠಕ್ಕೆ ಸಂಬಂಧಪಟ್ಟ ಕಥೆ ಆಗಿರುತ್ತೆ. ಏನ್ ಕಥೆ ಅದು? ಒಬ್ಬ ಅಭಿವೃದ್ಧಿ ಹೊಂದಂತಹ ಬಹಳ ಉತ್ತಮ ರೀತಿಯಲ್ಲಿ ಕೃಷಿ ಮಾಡ್ತಕ್ಕಂಥ ಒಬ್ಬ ರೈತ ಇದ್ದ. ಆ ರೈತನಿಗೆ ಇಬ್ರು ಮಕ್ಕಳಿದ್ರು, ರಾಮ ಮತ್ತು ಶ್ಯಾಮ ಅಂತ. ಅವರಿಬ್ರು ತುಂಬಾ ಸೋಮಾರಿಗಳು. ಮನೆ ಮಾತು ಕೇಳ್ತಿರ್ಲಿಲ್ಲ ಅವರು, ತಂದೆ ತಾಯಿಗಳ ಮಾತನ್ನು ಕೇಳ್ತಿರ್ಲಿಲ್ಲ. ಅವ್ರ ಇಡೀ ಜೀವನವನ್ನ ಏನ್ ಮಾಡಿದ್ರು ಅಂತಂದ್ರೆ, ಯಾವುದೇ ಕೆಲಸ ಮಾಡದೆ ಸೋಮಾರಿಗಳ ರೀತಿಯಲ್ಲಿ ತಮ್ಮ ಜೀವನವನ್ನು ಕಳೆದು ವಯಸ್ಸಿಗೆ ಬಂದರು. ಅಷ್ಟೊತ್ತಿಗೆ ಅವರ ಅಪ್ಪಾಜಿ ಏನಾದರೂ ವಯಸ್ಸಾಯ್ತು ಅವರ ಅಪ್ಪಾಜಿಗೆ. ಅವರ ಅಪ್ಪಾಜಿ ಸಾವಿನ ಅಂಚು ಬಂತು, ತೀರ್ಕೊಂಡು ಹೋಗುವಂತ ಸಮಯ ಬಂತು. ಆಗ ಅವರಿಬ್ಬರು ಮಕ್ಕಳನ್ನ ಹತ್ರ ಕರ್ಕೊಂಡು ಬಂದು, ಇಬ್ರು ಬರ್ರಪ್ಪ, ರಾಮ ಶ್ಯಾಮ ಬರೀಲಿ, ಇದುವರೆಗೂ ನಾನು ಹೇಳಿದಂಥ ಮಾತನ್ನು ನೀವು ಯಾರು ಕೇಳಲೇ ಇಲ್ಲ. ಈಗ ನಾನು ನಿಮಗೊಂದು ಗುಟ್ಟನ್ನ ಹೇಳಲೇಬೇಕಾಗಿದೆ, ನಾನಿನ್ನ ಹೆಚ್ಚು ಕಾಲ ಬದುಕಲ್ಲ ಅಂತ ಹೇಳಿ ಏನ್ ಹೇಳ್ತಾರೆ ಗೊತ್ತಾ ಅಂತಂದ್ರೆ, ಅವರಿಬ್ಬರು ಮಕ್ಕಳಿಗೂ, ನಮ್ಮ ತೋಟ ಇದೆಯಲ್ಲ ಅಲ್ಲಿ, ಆ ತೋಟದಲ್ಲಿ ಯಾವುದೋ ಒಂದು ಜಾಗದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ದುಡ್ಡು ಬಂಗಾರ ಎಲ್ಲ ಆ ಭೂಮಿಯಲ್ಲಿ ಆಳವಾಗಿ ಗುಂಡಿ ತೆಗೆದು ಮುಚ್ಚಿಟ್ಬಿಟ್ಟಿದ್ದೀನಿ. ನಾನೆಲ್ಲ ತೀರ್ಕೊಂಡು ಹೋದ್ಮೇಲೆ ನೀವು ಅದನ್ನು ತಗೊಂಡು ಉಪಯೋಗಿಸ್ಕೊಂಡು ಸುಖವಾಗಿ ಬದುಕ್ರಿ ಅಂತ ಹೇಳಿ ಅವರ ಅಪ್ಪಾಜಿ ಸತ್ತೋದ್ರು.
ಆ ಸತ್ತೋದ್ಮೇಲೆ ಆ ರಾಮ ಶ್ಯಾಮ ಏನ್ ಮಾಡಿದ್ರು? ಅವ್ರು ಯಾವ ಕೆಲಸ ಮಾಡೋದು ಗೊತ್ತಿಲ್ಲ. ಏನ್ ಮಾಡ್ತಾರೆ? ನಮ್ಮ ಅಪ್ಪಾಜಿ ಆ ತೋಟದ ಹತ್ರ ಏನ್ ಮಾಡಿದೆ ಅಂತ ಹೇಳಿದ್ರು? ಎಲ್ಲ ದುಡ್ಡು ಬಂಗಾರನೆಲ್ಲ ಅಲ್ಲಿ ಭೂಮಿಲಿ ಇಟ್ಟು ಬಿಟ್ಟಿದ್ದಾರೆ, ಹುಡುಕ್ಬೇಕಲ್ಲ, ಇಂಥದ್ದೇ ಜಾಗ ಅಂತ ತೋರಿಸಿಲ್ಲ ಅವ್ರ ಅಪ್ಪಾಜಿ. ಅದನ್ನು ಅಷ್ಟೇ ತೋರಿಸ್ಬಿಟ್ಟಿದ್ರೆ ಸುಲಭ ಆಗ್ಬಿಟ್ಟಿತ್ತು ಅವರಿಗೆ. 4 ಎಕರೆ ತೋಟದಲ್ಲಿ ಎಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ. ಅದಕ್ಕೆ ಏನ್ ಮಾಡಿದವರು, ಇದ್ರ ಬೆಳಗ್ಗೆ ಅವರಿದ್ರು ಆರೆ ಪಿಕಾಸಿ ತಗೊಂಡ್ರು ರಾಮಶ್ಯಾಮ. ಒಂದ್ ಕಡೆಯಿಂದ ಇಡೀ ತೋಟವನ್ನು ಅವ್ರು ಏನ್ ಮಾಡ್ತಾ ಹೋದ್ರು, ಅಗಿತಾ ಹೋದ್ರು. ವಾರ ಆಯ್ತು, 15 ದಿವಸ ಆಯ್ತು, ತಿಂಗಳಾಯ್ತು. ಆ ತೋಟವನ್ನ ಏನ್ ಮಾಡ್ತಾರೆ ಅವರು? ದಿನ ಹೋಗೋದು, ಅಗಿಯೋದು, ಬರೋದು. ಎಷ್ಟು ದಿವಸ ಹೋದ್ರು ಸಿಕ್ಕೇ ಇಲ್ಲ ಅದು. ಒಂದ್ ತಿಂಗಳು ಅದೇ ಕೆಲಸ ಮಾಡಿದ್ರು. ಅರ್ಥ ಆಯ್ತಾ? ಇಡೀ ತೋಟವನ್ನು ಅವ್ರು ಏನ್ ಮಾಡಿದ್ದಾರೆ? ಅಗದು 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 ಮಣ್ಣು ಸಡ್ತಿರಿ ಹಾಕಿದ್ದಾರೆ. ಅಷ್ಟಾದ್ರೂ ಅವ್ರಿಗೆ ಏನು ಸಿಕ್ಕಿಲ್ಲ. ಅಷ್ಟೆಲ್ಲ ಮಾಡ್ತಿದಂಗೆ ಮಳೆಗಾಲ ಶುರುವಾಯ್ತು, ಒಳ್ಳೆ ಮಳೆ ಬಂತು. ತೋಟದಲ್ಲಿ ಒಳ್ಳೆ ಇಳುವರಿ, ಅಡಿಕೆ ತೋಟ ಆಗಿತ್ತು, ಒಳ್ಳೆ ಅಡಿಕೆ ಬಂತು. ಅವರಿಗೆ ಈ ಕೆಲಸ ಮಾಡಿದ್ರಿಂದ ಅವ್ರಿಗೆ ಏನು ಗೊತ್ತಾಯ್ತು? ನಿಜವಾಗ್ಲೂ ಸಂಪತ್ತು ಸಿಕ್ಕಿಲ್ಲ ಅವ್ರಿಗೆ. ಅದು ಬಂಗಾರನೂ ಸಿಕ್ಕಿಲ್ಲ, ದುಡ್ಡು ಸಿಕ್ಕಿಲ್ಲ ಅದು. ಆದರೆ ಅವ್ರು ಮಾಡಿದಂಥ ಕೆಲಸದಿಂದ ಏನು ಸಿಕ್ತು? ಆ ಶ್ರಮದಿಂದ ಏನು ಸಿಕ್ತು ಅವ್ರಿಗೆ? ಒಳ್ಳೆ ಬೆಳೆ ಸಿಕ್ತು. ಅವಾಗ ಅವರಿಗೆ ಜ್ಞಾನೋದಯ ಆಯ್ತು. ಏನು ಜ್ಞಾನೋದಯ ಆಯ್ತು? ನಾವು ದುಡಿಮೆ ಮಾಡಬೇಕು, ಬದುಕಬೇಕು, ವ್ಯವಸಾಯ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಯ್ತು. ಅಂದ್ರೆ ದುಡಿಮೆಯೇ ದುಡ್ಡಿನ ತಾಯಿ. ನಾನು ಇವಾಗ ಯಾವ ಬಗ್ಗೆ ತಿಳ್ಕೊಳ್ಳೋಕೆ ಅಂದ್ರೆ ಕೃಷಿ ಬಗ್ಗೆ, ವ್ಯವಸಾಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬರ್ತೀನಿ. ಅರ್ಥ ಆಯ್ತಾ? ವ್ಯವಸಾಯದ ಬಗ್ಗೆ ತಿಳ್ಕೊಳ್ಳೋದು ನೋಡಿ, ಕೃಷಿ ಮಾಡ್ಬೇಕು. ನಾವು ಬದುಕಲು ಬೇಕಾಗಿರುವ ಮೂಲಭೂತ ಅವಶ್ಯಕತೆಗಳು ಯಾವ್ಯಾವು, ಏನೇನ್ ಬೇಕು ನಾವು ಬದುಕಲಿಕ್ಕೆ? ಅಲ್ಲಿಗೆ ಗಾಳಿ, ಯಾರು ಮಾತಾಡ್ಬೇಡಿ, ಕೂಗು ಒಟ್ಟಾಗಿ ಹೇಳಬಾರ್ದು, ನಿಂತ್ಕೊಂಡು ಒಬ್ಬೊಬ್ಬರೇ ಮಾತಾಡ್ಬೇಕು. ಗಾಳಿ, ನೀರು, ಆಹಾರ, ವಸತಿ ಮುಂತಾದಂತಹ ವಸ್ತುಗಳು ಬೇಕಾಗುತ್ತೆ. ಇವು ಯಾವ ನೋಡಿ, ಗಾಳಿ ಬೇಕು, ಮತ್ತೆ ನೀರು ಬೇಕು, ಆಹಾರ ಬೇಕು. ಈ ಮೂರು ಬೇಕೇ ಬೇಕು. ಅದರಲ್ಲೂ ಗಾಳಿ ಅಂತ ಅತ್ಯವಶ್ಯಕವಾಗಿ ಬೇಕು. ಅದ ನಂತರ ನೀರು ಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಆಹಾರ ಬೇಕೇ ಬೇಕು. ಹಾಗಾದ್ರೆ ಈ ಬೇಕಾದಂತ ಆಹಾರ ನಮ್ಗೆ ಎಲ್ಲಿಂದ ಸಿಗುತ್ತೆ? ನಾವು ಏನು ಊಟ ಮಾಡಿದ್ವಲ್ಲ ಮಧ್ಯಾಹ್ನ, ಆ ಆಹಾರ ಎಲ್ಲಿಂದ ಬಂತು? ಕೃಷಿಯಿಂದ ಬಂತು, ವ್ಯವಸಾಯದಿಂದ ಬಂತು. ಹಾಗಾದ್ರೆ ಕೃಷಿ ನಮಗೆ ಆಹಾರವನ್ನು ಒದಗಿಸುತ್ತದೆ. ಹಾಗಾದ್ರೆ ಕೃಷಿಯನ್ನ ಮಾಡೋದಕ್ಕೆ ನಾವು ಯಾವ್ಯಾವ ಕ್ರಮಗಳನ್ನು ಅನುಸರಿಸ್ತಿದ್ದೀವಿ ನಿಮ್ಗೆ ಗೊತ್ತಿದೆಯೇ? ಗೊತ್ತಿದೆಯಾ? ನೀವೆಲ್ಲ ರೈತರ ಮಕ್ಕಳಿದ್ದೀರಿ.
ನಿಮ್ಮ ಎಲ್ಲ ತಂದೆ ತಾಯಿಗಳು ರೈತರೇ ಆಗಿದ್ದಾರೆ. ಉತ್ತಮ ರೀತಿಯಲ್ಲಿ ಬೆಳೆಗಳನ್ನ ಬೆಳೀತಕ್ಕಂಥದ್ದೆಲ್ಲ ಅವ್ರಿಗೆ ಗೊತ್ತು. ನೀವು ಮಾಡಿದ್ರಿ ಕೂಡ ಕೆಲವು ಕೆಲಸಗಳನ್ನ. ಆದರೆ ಕ್ರಮಬದ್ಧವಾಗಿ ಕೃಷಿಯನ್ನ ಮಾಡಬೇಕಾದ್ರೆ ನಾವು ಆಹಾರವನ್ನ ಹೇಗೆ ಉತ್ಪಾದಿಸಬೇಕು, ಅದನ್ನ ಹೇಗೆ ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಅರ್ಥ ಆಗ್ತದೆಯಾ? ಹಾಗಾದ್ರೆ ಅಧ್ಯಾಯದ ಹೆಸರೇನಾಗ್ತದೆ? ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆಯ ಬಗ್ಗೆ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ.
ಮತ್ತು ನಿರ್ವಹಣೆ.
ಅದರಲ್ಲಿ ಕಲಿಕಾಂಶಗಳು ಯಾವ್ದಪ್ಪ ಅಂತಂದ್ರೆ ಕೃಷಿ ಪದ್ಧತಿಗಳು, ಮತ್ತೆ ಕೃಷಿ ಅಂದ್ರೇನು, ಕೃಷಿ ಪದ್ಧತಿಗಳನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಈ ಪಾಠದಲ್ಲಿ ಕೃಷಿ ಅಂದ್ರೇನು, ಕೃಷಿ ಪದ್ಧತಿಗಳು ಅಂದ್ರೆ ಯಾವ್ಯಾವು ಅಂತಕ್ಕಂಥ ತಿಳ್ಕೊಳ್ಳೋಣ. ಅಲ್ಲಿ ನೋಡಿ, ಕೆಲವು ಸಲಕರಣೆಗಳನ್ನು ನೋಡ್ತಾ ಇದೀವಿ, ನೋಡ್ತಾ ಇದೀರಲ್ವಾ? ಯಾವ್ಯಾವ ಸಲಕರಣೆಗಳಿದಾವೆ? ಮೊದಲನೇ ಸಲಕರಣೆ ಯಾವ್ದಲ್ಲಿ? ಒಬ್ಬರು ನಿಂತ್ಕೊಂಡು ಒಬ್ಬೊಬ್ಬರೇ ಮಾತಾಡ್ಬೇಕು. ಯಾವ ಸಲಕರಣೆ ಇದು? ಇದು ಇದು ಇವೆಲ್ಲ ನೀವು ರೈತರ ಮಕ್ಕಳಾದ್ರಿಂದ ನೋಡಿದ್ರೆ ನೀವು ನೋಡಿ, ಸಲಿಕೆ, ನೇಗಿಲು. ನೋಡಿ, ಈ ಚಿತ್ರದಲ್ಲಿರ್ತಕ್ಕಂಥ ಚಿತ್ರ ಯಾವುದು? ಕುಡುಗಲ್ವ ಇದು?
Yes, sir.
ಇದು ಕೂಡ ಕುಡುಗ್ಲೆಯ. ಇದು ನೇಗಿಲು.
ಸರಿ.
ನೇಗಿಲು ಎತ್ತುಗಳನ್ನ ಹೊಡಿತಾರೆ ಗೊತ್ತಾ?
Yes, sir.
ನಾಲ್ಕು ನಾಲ್ಕು ಆರು ಆರು ಮೂರು ಮೂರು ಜೊತೆ ಎತ್ತನ್ನ ಜಾಯಿಂಟ್ ಮಾಡಿ ಕಬ್ಬಣ ನೇಗಿಲು ಅಂತ ಗೊತ್ತಾ?
ಹ್ಞೂ ಸರ್.
ಈಗ ಟ್ರ್ಯಾಕ್ಟರ್ ಬಂದದಲ್ಲ ಸರಿ, ಆಗೆಲ್ಲ ಎತ್ತುಗಳನ್ನೇ ಒಂದು ಮುಂದೊಂದು ಜೋಡಿಸ್ಕಟ್ಟೋರು ಗೊತ್ತಿದ್ಯಾ?
ಹ್ಞೂ ಸರ್.
ಮೂರು ಜೊತೆ ಎತ್ತನ್ನ ಕಟ್ಟಿ ದೊಡ್ಡ ದೊಡ್ಡ ನೇಗಿಲಿಂದ ಉಳುಮೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ರು. ಅಂದ್ರೆ ಪೆಹಲಿ ಮತ್ತು ಬೂಜೋ ಅವರಿಬ್ರು ಹೆಸರು. ಪೆಹಲಿ ಅಂತಕ್ಕಂಥವಳು,
ಹೇಳಿ ಸರ್.
ಪಹೇಲಿ ಮತ್ತು ಬೂಜೋ ಅಂತಕ್ಕಂಥವ್ರು ಇಬ್ರು, ಒಬ್ಬ ಹುಡುಗ ಒಬ್ಬ ಹುಡುಗಿ. ಒಬ್ಬ ಹುಡುಗ ಒಬ್ಬ ಹುಡುಗಿಯ ಹೆಸರು. ಅವ್ರು ಏನ್ ಮಾಡಿದ್ರು, ಬೇಸಿಗೆ ರಜೆಯಲ್ಲಿ ಅವ್ರ ಚಿಕ್ಕಪ್ಪ ಮನೆಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಅವ್ರು ಏನ್ ಮಾಡಿದ್ರು, ಕೆಲವು ವಸ್ತುಗಳನ್ನ ಗಮನಿಸಿದ್ರು, ನೋಡಿದ್ರು. ನೋಡಿ, ಕೂತ್ಕೊಳ್ಳೋ, ಕಾಣಿಸ್ತಿಲ್ವಾ? ಆ ಕಡೆ ಬರ್ಬೇಕಾದ್ರೆ ಯಾಕೆ ಸರಿ ಕೂತ್ಕೊಳ್ಳೋದಲ್ಲ, ಅರ್ಥ ಆಗ್ತದೆಯಲ್ಲ? ಈಗ ನೋಡಿ, ಆಹಾರವನ್ನ ಪಡೆಯುವಂತಹ ವಿಧಾನದಲ್ಲಿ ಎರಡು ರೀತಿಯಾಗಿದೆ. ಏನು? ಸ್ವಪೋಷಕಗಳು ಮತ್ತೆ ಪರಪೋಷಕಗಳು ಅಂತ ಎರಡು ವಿಧಾನ ಇದೆ. ಸ್ವಪೋಷಕ ಅಂತಂದ್ರೆ ಸಸ್ಯಗಳು ಅಥವಾ ಯಾವುದೇ ಜೀವಿ ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುವಂತಹ ಒಂದು ಕ್ರಿಯೆ. ಅಂತಂದ್ರೆ ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುವಂತಹ ವಿಧಾನಕ್ಕೆ ನಾವು ಎಂತ ಕರಿತೀವಿ? ಸ್ವಪೋಷಣೆ ಅಂತ ಕರಿತೀವಿ. ಪರಪೋಷಣೆ ಅಂದ್ರೆ ಆಹಾರಕ್ಕೋಸ್ಕರ ಬೇರೆ ಜೀವನ ಅವಲಂಬಿಸೋದು. ಆಹಾರಕ್ಕೋಸ್ಕರ ಬೇರೆ ಜೀವನ ಅವಲಂಬಿಸ್ತಕ್ಕಂಥದ್ದನ್ನು ನಾವು ಏನಂತ ಕರಿತೀವಿ? ಪರಪೋಷಣೆ ಅಂತ ಕರಿತೀವಿ. ಸಾಮಾನ್ಯವಾಗಿ ಎಲ್ಲಾ ಪ್ರಾಣಿಗಳು ಪರಪೋಷಕಗಳೇ ಆಗಿದ್ದಾವೆ. ಎಲ್ಲಾ ಪ್ರಾಣಿಗಳೇನಾಗಿದ್ದಾವೆ? ಪರಪೋಷಕ ಜೀವಿಗಳಾಗಿದ್ದಾವೆ. ಈಗ ನಾವು ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಫಸ್ಟ್ ಬೆಳೆ ಅಂದ್ರೆ ಏನು?
ಏನ್ ಬೆಳೆ ಅಂತಂದ್ರೆ? ಅದಕ್ಕೂ ಮೊದಲು ಕೃಷಿ ಅಂದ್ರೆ ಏನು, ವ್ಯವಸಾಯ ಅಂತಂದ್ರೆ ಏನು? ನೀವೆಲ್ಲ ಅದೇ ಕೆಲಸ ಮಾಡ್ತಾ ಇದ್ದೀರಿ. ಏನ್ ವ್ಯವಸಾಯ ಅಂತಂದ್ರೆ? ನಮಗೆ ಆಹಾರವನ್ನು ಒದಗಿಸುವಂತಹ ಜೀವಿಗಳನ್ನ ಸಾಕುವುದನ್ನ ಅಥವಾ ಬೆಳೆಸೋದನ್ನ ನಾವೇನಂತ ಕರಿತೀವಿ? ಕೃಷಿ ಅಂತ ಕರಿತೀವಿ. ಕೃಷಿ ಅಂದ್ರೆ ಬರೀ ಅಡಿಕೆ ಬೆಳೆಯೋದಷ್ಟೇ ಕೃಷಿ ಅಲ್ಲ. ಆಗ ಕೃಷಿ ಏನು? ನಮ್ಗೆ ಆಹಾರ ಕೊಡುವಂತ ಜೀವಿಗಳು ಯಾವ್ಯಾವ ಸಸ್ಯಗಳಿಂದನೂ ಆಹಾರ ಪಡಿತೀವಿ ನಾವು, ಪ್ರಾಣಿಗಳಿಂದಲೂ ಕೂಡ ಆಹಾರ ಪಡಿತೀವಿ. ಆದರೆ ಈಗ ಕೋಳಿ ಸಾಕಾಣಿಕೆ ಕೃಷಿನೋ ಕೃಷಿ ಅಲ್ವೋ? ಕೃಷಿ ಹೌದೋ ಕೃಷಿ ಅಲ್ವೋ? ಕೃಷಿ. ಯಾಕೆ? ಕೋಳಿಯಿಂದ ಆಹಾರ ಪಡಿತೀವಿ ನಾವು, ಮೊಟ್ಟೆಯ ರೂಪದಲ್ಲಿ, ಮಾಂಸದ ರೂಪದಲ್ಲಿ ಆಹಾರವನ್ನು ಪಡಿತೀವಿ. ಜೇನು ಕೃಷಿ, ಜೇನು ಸಾಕಾಣಿಕೆ ಅದು ಕೂಡ ಕೃಷಿನೇ. ಜೇನು ಸಾಕಾಣಿಕೆ ಮಾಡೋದು ಕೂಡ ಕೃಷಿನೇ. ಮೀನು ಸಾಕಾಣಿಕೆ ಅದು ಕೂಡ ಕೃಷಿನೇ. ಭತ್ತ ಬೆಳೆಯೋದು ಕೃಷಿ ಕೂಡ. ಹೀಗೆ ನಮಗೆ ಆಹಾರವನ್ನ ಒದಗಿಸುವಂತಹ ಜೀವಿಗಳನ್ನ ಬೆಳೆಸುವಂತಹ ಅಥವಾ ಸಾಕುವಂತಹ ಒಂದು ಕ್ರಿಯೆಗೆ ನಾವೇನಂತ ಕರಿತೀವಿ? ಕೃಷಿ ಅಥವಾ ವ್ಯವಸಾಯ ಅಂತ ಕರಿತೀವಿ. ಅರ್ಥ ಆಗ್ತಾ ಇದೆಯಾ? ಕೃಷಿ ಅಂದ್ರೆ ವ್ಯವಸಾಯ ಗೊತ್ತಾಯ್ತಲ್ಲ. ಈಗ ನಾವು ಇವತ್ತಿಲ್ಲಿ ಇದರಲ್ಲಿ ಸಸ್ಯಗಳನ್ನ ಬೆಳೀತಕ್ಕಂಥದ್ದು, ನಮಗೆ ಆಹಾರವನ್ನ ಒದಗಿಸುವಂತಹ ಸಸ್ಯಗಳನ್ನ ಬೆಳೆಸುವಂತಹ ಒಂದು ಕ್ರಿಯೆಗೆ ನಾವೇನಂತ ಕರಿತೀವಿ? ಇದು ಕೂಡ ವ್ಯವಸಾಯ ಅಥವಾ ಅಗ್ರಿಕಲ್ಚರ್ ಅಂತ ಕರಿತೀವಿ. ಅಗ್ರಿಕಲ್ಚರ್ ಇಂಗ್ಲಿಷ್ ಅಂತ ಕರಿತೀವಿ? ಅಗ್ರಿಕಲ್ಚರ್ ಅಂದ್ರೆ ಸಸ್ಯಗಳನ್ನ, ಕಲ್ಚರ್ ಅಂದ್ರೆ ಸಾಕಾಣಿಕೆ ಮಾಡ್ತಕ್ಕಂಥದ್ದು. ಅರ್ಥ ಆಗುತ್ತಲ್ಲ? ಹೀಗೆ ನಾವು ಸಸ್ಯಗಳನ್ನ ಬೆಳೆಸ್ತಕ್ಕಂಥದ್ದನ್ನ ನಾವು ವ್ಯವಸಾಯ ಅಂತ ಕರೆದ್ಮೇಲೆ ಈಗ ನೆಕ್ಸ್ಟ್ ಬರ್ತಕ್ಕಂಥ ಟಾಪಿಕ್ ಯಾವ್ದಪ್ಪ ಅಂದ್ರೆ ಬೆಳೆ ಅಂದ್ರೆ ಏನು? ಏನು ಬೆಳೆ ಅಂತಂದ್ರೆ ಒಂದು ನಿರ್ದಿಷ್ಟ ಗುಂಪಿಗೆ ಸೇರಿದಂತಹ ಸಸ್ಯಗಳನ್ನ ಒಂದು ಜಾಗದಲ್ಲಿ ಬೆಳೀತಕ್ಕಂತಹ ಒಂದು ಕೆಲಸ. ಉದಾಹರಣೆಗೆ ನೀವೆಲ್ಲ ಈಗ ಬಹುತೇಕ ಎಲ್ಲ ಈಗ ಬಿತ್ತನೆ ಸಮಯ, ಎಲ್ಲ ನಿಮ್ಮ ಭೂಮಿಯನ್ನ ಹದ ಮಾಡಿಬಿಟ್ಟು ಏನ್ ಮಾಡ್ತದ್ರಿ? ಬೆಳೆ ಬೆಳೀತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೀರಿ ಅಲ್ವಾ? ಈ ಒಂದೊಂದು ಭೂಮಿಲಿ ಈ ವರ್ಷ ನೀವು ರಾಗಿ ಬೆಳಿತೀರಿ, ಇಲ್ಲ ಜೋಳ ಬೆಳಿತೀರಿ, ಅಥವಾ ಇನ್ಯಾವ ತರಕಾರಿಯನ್ನು ಬೆಳಿತೀರಿ.
ನೋಡಿ, ಬೆಳೆ ಅಂತಂದ್ರೆ ಏನಪ್ಪಾ? ಒಂದು ನಿರ್ದಿಷ್ಟ ಗುಂಪಿಗೆ ಸೇರಿದಂತ ಸಸ್ಯಗಳನ್ನ ನಾವು ಬೆಳೀತಕ್ಕಂಥದ್ದನ್ನ ಏನಂತ ಕರಿತೀವಿ? ಬೆಳೆ ಅಂತ ಕರಿತೀವಿ. ಅರ್ಥ ಆಗ್ತದೆಯಲ್ಲ? ನಾವೆಲ್ಲ ಮಾಡ್ತದಂಗೆ ಎಲ್ಲದೂ ಏಕಕಾಲಕ್ಕೆ ಒಂದ್ ಕಡೆ ಬೆಳೆಯಲ್ಲ. ಒಂದು ಸರಿ ಒಂದೊಂದು ಬೆಳೆಯನ್ನ ಆಯ್ಕೆ ಮಾಡ್ಕೊಳ್ತೀವಿ. ಕೆಲವರು ರಾಗಿ ಬೆಳೀತಾರೆ, ಕೆಲವರು ಜೋಳ ಬೆಳೀತಾರೆ, ಕೆಲವರು ಕಬ್ಬನ್ನೇ ಬೆಳೀತಾರೆ. ಹೀಗೆ ವಿವಿಧ ರೀತಿಯಲ್ಲಿ ವಿವಿಧ ಬೆಳೆಗಳನ್ನ ಬೆಳೀತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅರ್ಥ ಆಗ್ತದೆಯಾ? ಸೊ ಈ ಬೆಳೆಗಳನ್ನು ಬೆಳೆಯುವಾಗ ನೋಡಿ, ಎಲ್ಲಾ ಬೆಳೆಗಳು ಎಲ್ಲಾ ಸ್ಥಳಕ್ಕೆ ಎಲ್ಲಾ ವಾತಾವರಣಕ್ಕೆ ಬೆಳೆಯಲ್ಲ ಕೆಲವು. ಗೊತ್ತಿದೆಯಾ? ಬೆಳೆಗಳನ್ನ ಋತುಗನುಗುಣಾನುಸಾರವಾಗಿ, ಕಾಲಕ್ಕನುಸಾರವಾಗಿ ನೋಡಿ, ನಾವು ಮಳೆಗಾಲದಲ್ಲೇ ಒಂದು ರೀತಿಯ ಬೆಳೆಗಳನ್ನು ಬೆಳಿತೀವಿ, ಚಳಿಗಾಲದಲ್ಲೇ ಒಂದು ರೀತಿಯ ಬೆಳೆಗಳನ್ನು ಬೆಳಿತೀವಿ. ಗೊತ್ತಿದೆಯಾ ನಿಮಗೆ? ಹಾಗಾದ್ರೆ ಮಳೆಗಾಲದ ಬೆಳೆಗಳನ್ನು ಏನಂತ ಕರೀತಾರೆ, ಚಳಿಗಾಲದ ಬೆಳೆಗಳನ್ನು ಏನಂತ ಕರೀತಾರೆ? ನೋಡಿ, ಈಗ ತಾನೇ ಬೆಳೆಗಳ ಬಗ್ಗೆ ಹೇಳಿದಲ್ವಾ? ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೀತಕ್ಕಂತ ಒಂದು ಕೆಲಸಕ್ಕೆ ಏನಂತ ಕರಿತೀವಿ? ಬೆಳೆ ಅಂತ ಕರೆದಿದ್ದೀವಿ. ಇಲ್ಲ ನೋಡಿ, ಬೆಳೆಯನ್ನ ಅವಳ ಋತುಗನುಸಾರವಾಗಿ, ಯಾವುದನುಸಾರವಾಗಿ? ಋತುಗಳಿಗನುಸಾರವಾಗಿ. ನೋಡಿ, ಎರಡು ರೀತಿಯ ಬೆಳೆಗಳನ್ನು ಬೆಳಿತೀವಿ. ಒಂದು ಖಾರಿಫ್ ಬೆಳೆಗಳು, ಇನ್ನೊಂದು ರಬಿ ಬೆಳೆಗಳು ಅಂತ ಎರಡು ಇದೆ. ಯಾವುದರ ಆಧಾರದ ಮೇಲೆ ಬೆಳೆದ್ರಪ್ಪ ಅಂತಂದ್ರೆ, ನೀವೆಲ್ಲ ನೋಡಿದ್ರಿ ಕೂಡ, ಗೊತ್ತಿದೆ ಕೂಡ. ಮಳೆಗಾಲದಲ್ಲಿ ಒಂದು ರೀತಿಯ ಬೆಳೆಗಳನ್ನು ಬೆಳೀತಾರೆ ನಿಮ್ಮ ತಂದೆ ತಾಯಿಗಳು, ಚಳಿಗಾಲದಲ್ಲಿ ಒಂದು ರೀತಿಯ ಬೆಳೆಗಳನ್ನು ಬೆಳೀತಾರೆ. ಯಾಕೆ? ಕೆಲವು ಬೆಳೆಗಳು ಕೆಲವು ವಾತಾವರಣದಲ್ಲಿ ಕೆಲವು ಸಂದರ್ಭದಲ್ಲಿ ಮಾತ್ರ ಉತ್ತಮವಾದ ರೀತಿಯಲ್ಲಿ ಬೆಳೆದು ಉತ್ತಮವಾದಂತಹ ಇಳುವರಿಯನ್ನು ಕೊಡುತ್ತೆ. ಹಾಗಾದ್ರೆ ಖಾರಿಫ್ ಬೆಳೆಗಳು ಅಂದ್ರೆ ಏನು? ಖಾರಿಫ್ ಬೆಳೆಗಳು ಏನಪ್ಪಾ ಅಂದ್ರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗಳಿಗೆ ಖಾರಿಫ್ ಬೆಳೆಗಳು ಅಂತ ಕರೀತಾರೆ. ಮಳೆ ಈಗ ಯಾವ ಕಾಲ? ಈಗ ಜೂನ್ ಇಂದ ಶುರುವಾಗುತ್ತೆ. ಜೂನ್ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳವರೆಗೆ ಏನು ಬೆಳೆಗಳನ್ನು ಬೆಳಿತೀವಿ, ಯಾವ ಬೆಳೆಗಳನ್ನು ಬೆಳಿತೀವಿ ಅವೆಲ್ಲ ನೋಡಿ, ಜೂನ್ ಇಂದ ಸೆಪ್ಟೆಂಬರ್ ವರೆಗೆ. ಯಾವ ತಿಂಗಳಿಗೆ? ನೋಡಿ, ಈ ತಿಂಗಳಲ್ಲಿ ನಾವು ಬಿತ್ತನೆ ಮಾಡಿ ಸೆಪ್ಟೆಂಬರ್ ತಿಂಗಳು ಕಟಾವು ಮಾಡ್ತೀವಿ. ಅಂತ ಬೆಳೆಗಳನ್ನ ಏನಂತ ಕರಿತೀವಿ? ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ಅವು ಉದಾಹರಣೆ ನೋಡಿ, ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ, ಇವೆಲ್ಲ ಎಂತ ಬೆಳೆಗಳು? ಖಾರಿಫ್ ಬೆಳೆಗಳು. ನೆಕ್ಸ್ಟ್ ರಬಿ ಬೆಳೆಗಳು ಅಂತಿದ್ದಾರೆ. ಇವಾಗ ರಬಿ ಬೆಳೆಗಳು ಇನ್ನೊಂದು ಹೆಸರೇನಪ್ಪ ಅಂದ್ರೆ ಚಳಿಗಾಲದ ಬೆಳೆಗಳು ಅಂತ ಕೂಡ ಕರಿತೀವಿ. ಚಳಿಗಾಲದಲ್ಲಿ ಅಷ್ಟೇ ಬೆಳೀತಕ್ಕಂಥದ್ದು. ಏನಂದ್ರೆ ಅವಳ ಕಾಲಾವಧಿ ನೋಡಿ ಇದೆ, ಅಕ್ಟೋಬರ್ ಇಂದ ಎಲ್ಲಿವರೆಗೂ? ಮಾರ್ಚ್ ತಿಂಗಳವರೆಗೆ. ಅಕ್ಟೋಬರ್ ಅಲ್ಲಿ ಬಿತ್ತನೆ ಮಾಡ್ತೀವಿ, ಮಾರ್ಚ್ ತಿಂಗಳಲ್ಲಿ ಅವನ್ನ ಕಟಾವು ಮಾಡ್ತೀವಿ. ಈ ತರ ಬೆಳೆಗಳನ್ನ ಏನಂತ ಕರಿತೀವಿ? ರಬಿ ಬೆಳೆಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ರಬಿ ಬೆಳೆಗಳು ಅಥವಾ ಚಳಿಗಾಲದ ಬೆಳೆಗಳು ಅಂತ ಕರಿತೀವಿ. ಉದಾಹರಣೆ ಗೋಧಿ, ಕಡಲೆ, ಬಟಾಣಿ, ಸಾಸಿವೆ, ಅಗಸೆ, ಇವೆಲ್ಲ ಚಳಿಗಾಲದ ಬೆಳೆಗಳಾಗಿದ್ದಾವೆ. ಇವೆಲ್ಲ ನೋಡಿ ಈಗ ಹಿಂದಿನ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ವರ್ಗೀಕರಣ ಇದೆ. ಈಗ ಸದ್ಯಕ್ಕೆ ಏನಿದೆ ಅಂತ ಗೊತ್ತಿದೆಯಾ? ಈ ತರ ವರ್ಗೀಕರಣ ಮಾಡ್ಕೊಂಡಿದೀವ? ಉದಾಹರಣೆ ಈಗ ಕೆಲವು ಇಲ್ಲಿರುವಂತಹ ಬೆಳೆಗಳನ್ನ ನಾವು ಚಳಿಗಾಲದಲ್ಲೂ ಬೆಳೀತಾ ಇದೀವಿ. ಈಗ ಇಲ್ಲೋ ಬೆಳೆಗಳನ್ನ ಈ ಕಡೆಗೂ ಬೆಳೀತಾ ಇದೀವಿ. ಈಗ ಗೊತ್ತಿದೆಯಾ? ಯಾಕೆ ಇರ್ಬೋದು ಹಂಗಾರೆ? ನಾವೀಗ ಯಾರು ಹಳೆ ಕಾಲದ ಕೃಷಿಯನ್ನು ಮಾಡ್ತಿಲ್ಲ, ಆಧುನಿಕ ಕೃಷಿಯನ್ನು ಮಾಡ್ತಾ ಇದೀವಿ. ಆ ಹಳೆ ಕಾಲದ ಕೃಷಿ ಏನಿತ್ತಪ್ಪ ಅಂದ್ರೆ ಮಳೆ ಬಂದ್ರೆ ಅಷ್ಟೇ ಬೆಳೆ ಇತ್ತು, ಹೌದಾ? ಮಳೆ ಬಂದಿಲ್ಲ ಅಂದ್ರೆ ಯಾರು ಭೂಮಿಗೆ ಹೋಗಿ ಬಿತ್ತನೆ ಮಾಡ್ತಿರ್ಲಿಲ್ಲ, ಉಳುಮೆ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ಏನ್ ಮಾಡಿದ್ದಾರೆ, ಕೆಲವು ಸರಿ ನೀರಿನ ವ್ಯವಸ್ಥೆ ಮಾಡ್ಕೊಂಡಿದೀವಿ ನಾವೀಗ. ಕೊಳವೆ ಬಾವಿ, ಬೋರ್ವೆಲ್ ವ್ಯವಸ್ಥೆ ಮಾಡ್ಕೊಂಡಿದೀವಿ, ಡ್ಯಾಮ್ ಕಟ್ಕೊಂಡಿದೀವಿ ಅಲ್ವಾ? ಬೇರೆ ಬೇರೆ ರೀತಿಯ ನೀರಿನ ಮೂಲಗಳನ್ನು ನಾವು ಪತ್ತೆ ಮಾಡಿಕೊಂಡು ನೀರನ್ನ ಸಂಗ್ರಹಣೆ ಮಾಡಿಕೊಂಡು ಈಗ ಎಲ್ಲಾ ಕಾಲದಾಗೂ ಎಲ್ಲಾ ಬೆಳೆಗಳನ್ನು ಬೆಳೀತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ನಾವೀಗ. ಆದ್ರೆ ಇದು ಹಿಂದಿನ ಕಾಲದಲ್ಲಿ ಮಾಡಿರ್ತಕ್ಕಂಥ ವರ್ಗೀಕರಣ ಇದು. ಅರ್ಥಾಯ್ತಲ್ಲ? ಬೆಳೆಗಳನ್ನ ಋತುವಿಗನುಗುಣವಾಗಿ ಎಷ್ಟು ವಿಧಗಳಾಗಿ ವರ್ಗೀಕರಿಸಿದ್ದಾರೆ? ಎರಡು ವಿಧಗಳಾಗಿ ವರ್ಗೀಕರಿಸಿದ್ದಾರೆ. ಯಾವ ಎರಡು ವಿಧ? ಖಾರಿಫ್ ಬೆಳೆಗಳು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನಂತರ ನಾವು ತಿಳ್ಕೋಬೇಕಾಗಿದ್ದ ವಿಚಾರ, ನಾವು ಬೆಳೆಯುವಂತ ಕೃಷಿಯಲ್ಲಿ ಯಾವ ಯಾವ ರೀತಿಯ ಬೆಳೆಗಳನ್ನು ಬೆಳಿತೀವಿ ನೋಡಿ. ಒಟ್ಟಾರೆ ನಾವು ಬೆಳೆಯುವಂತ ಕೃಷಿ ಬೆಳೆಗಳನ್ನ ಹೇಗೆ ವರ್ಗೀಕರಣ ಮಾಡ್ಕೊಂಡಿದೀವಿ? ಕೆಲವು ಸಸ್ಯಗಳ ಧಾನ್ಯಗಳನ್ನು ಕೊಡುವಂತಹ ಸಸ್ಯಗಳು ಅಂತ ಕರಿತೀವಿ, ತರಕಾರಿಗಳನ್ನು ಕೊಡ್ತಕ್ಕಂಥ ಸಸ್ಯಗಳು, ಮತ್ತೆ ಹಣ್ಣುಗಳನ್ನು ಕೊಡುವಂತಹ ಸಸ್ಯಗಳು. ಈ ರೀತಿಯಾಗಿ ನಾವು ವರ್ಗೀಕರಣ ಮಾಡ್ಕೊಂಡು ಬೆಳೆಯನ್ನು ಬೆಳೀತಕ್ಕಂಥ ಆ ಬೆಳೆಗಳನ್ನ ಮೂರು ವಿಧಗಳಾಗಿ ವರ್ಗೀಕರಣ ಮಾಡ್ಕೊಂಡಿದ್ವಿ. ಯಾವ್ಯಾವುದು? ಧಾನ್ಯಗಳು, ತರಕಾರಿಗಳು ಮತ್ತು ಹಣ್ಣುಗಳು. ಧಾನ್ಯಗಳು ಯಾವ್ಯಾವ ಬರ್ತವೆ? ಯಾರು ಹೇಳ್ತೀರ ನೋಡೋಣ.
ಹೇಳಪ್ಪ ನೋಡೋಣ, ಧಾನ್ಯಗಳು ಅಂದ್ರೆ ಯಾವ್ಯಾವು? ನಿಂತ್ಕೋ. ಧಾನ್ಯ ಬೆಳೆಗಳು ನೀನೇ, ನಿನ್ನ ಹೆಸರೇನು? ಹೇಮಂತ್. ನೀವು ಬೆಳೆಯುವಂತ ಧಾನ್ಯಗಳ ಬೆಳೆಗಳು ಉದಾಹರಣೆ ಕೊಡಿ ಯಾವ್ದಾದ್ರು ಧಾನ್ಯಗಳು. ಹೇಳ್ಬೇಕು ಗಿರೀಶ.
ರಾಗಿ.
ವೆರಿ ಗುಡ್. ಯಾವುದು?
ರಾಗಿ.
ರಾಗಿ. ಮತ್ತೆ ನೀವು ಹುಡುಗಿರು ಹೇಳ್ರಿ ನೋಡೋಣ. ಒಬ್ರು ಒಬ್ಬೊಬ್ರು ಒಂದು ಹೇಳ್ಬೇಕು. ನೀವು ಯಾವ್ದು ಬೆಳಿತೀರಿ?
ಜೋಳ.
ವೆರಿ ಗುಡ್. ಯಾವುದು?
ಜೋಳ.
ಈ ಕಡೆ ಒಬ್ರು ಯಾರಾದ್ರು ಹೇಳ್ರಿ.
ಗೋಧಿ.
ಗೋಧಿ. ಅರ್ಥ ಆಯ್ತಲ್ಲ? ಇವೆಲ್ಲ ಧಾನ್ಯಗಳು ಅಂತ ಕರಿತೀವಿ. ಕೂತ್ಕೊಳ್ಳಿ. ನೆಕ್ಸ್ಟ್ ತರಕಾರಿಗಳು ಯಾರು ಉದಾಹರಣೆ ಕೊಡಿ ಇಲ್ಲಿ ಮುಂದಿನವರು.
Tomato.
Very good, tomato. ಇಲ್ಲಿ ಈರುಳ್ಳಿ. ವೆರಿ ಗುಡ್.
ಮೆಣಸಿನಕಾಯಿ.
ಮೆಣಸಿನಕಾಯಿ, ಆಲೂಗಡ್ಡೆ.
ಆಲೂಗಡ್ಡೆ.
ಸಾಕು. ಇವೆಲ್ಲ ತರಕಾರಿ ಬೆಳೆಗಳು. ಈಗ ಧಾನ್ಯಗಳ ಬೆಳೆಗಳು ಅಂತ ಯಾವ ಅಂತ ಕರೆದ್ವಿ, ತರಕಾರಿಗಳು ಯಾವುವು ಅಂತ ಗೊತ್ತಾಗ ಮಹೇಶ್ ಹೇಳ್ತಾನೆ ಹಣ್ಣುಗಳು ಯಾವ್ಯಾವು ಅಂತ, ಹಣ್ಣಿನ ಬೆಳೆಗಳು ಯಾವ್ಯಾವು ಅಂತ ಹೇಳ್ತಾನೆ.
ಕಲ್ಲಂಗಡಿ.
ವೆರಿ ಗುಡ್. ಯಾವುದು? ಕಲ್ಲಂಗಡಿ, ದ್ರಾಕ್ಷಿ.
ದ್ರಾಕ್ಷಿ ಹಣ್ಣು.
ಎಸ್. ವಿಠಲ?
ದಾಳಿಂಬೆ ಹಣ್ಣು.
ದಾಳಿಂಬೆ ಹಣ್ಣು,
ಸೇಬು.
ಸೇಬು. ಈ ಬಹಳ ಪ್ರಚಲಿತವಾಗಿರುವಂತ ಒಂದು ಹಣ್ಣಿದೆ,
ಸರ್, ಮಾವಿನ ಹಣ್ಣು.
ಮಾವಿನ ಹಣ್ಣು ಸೀಸನ್ ಈಗ, ಹೌದಾ?
ಸರ್.
ಎಲ್ಲರಿಗೂ ಇಷ್ಟವಾದಂತಹ ಹಣ್ಣು ಅದೀಗ. ಕೂತ್ಕೊಳ್ಳಿ. ಹೀಗೆ ನೋಡಿ, ನಾವು ಬೆಳೆಗಳನ್ನ ಯಾವ್ಯಾವ ರೀತಿ ಬೆಳಿತೀವಪ್ಪ ಅಂದ್ರೆ ಧಾನ್ಯಗಳ ರೂಪದಲ್ಲೂ ಬೆಳಿತೀವಿ, ತರಕಾರಿಗಳ ರೂಪದಲ್ಲಿ ಬೆಳಿತೀವಿ, ಮತ್ತೆ ಹಣ್ಣುಗಳ ರೂಪದಲ್ಲಿ ನಾವು ಕೃಷಿಯನ್ನ ಮಾಡ್ತಾ ಇದೀವಿ. ಒಬ್ಬೊಬ್ಬ ರೈತರು ಒಂದೊಂದು ರೀತಿಯ ಬೆಳೆಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಇಷ್ಟ ಅದು ಬೆಳೆಯೋದು. ಅವ್ರ ಭೂಮಿನೂ ಕೂಡ ಅದೇ ತರ ಇರುತ್ತೆ, ನೀರಿನ ವ್ಯವಸ್ಥೆ ಕೂಡ ಹಂಗೆ ಇರುತ್ತೆ. ಅದಕ್ಕೆ ತಕ್ಕನಾಗಿ ಅವ್ರು ಏನ್ ಮಾಡ್ತಿರ್ತಾರೆ, ಆ ಬೆಳೆಗಳನ್ನ ಬೆಳೀತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾವು ನೆಕ್ಸ್ಟ್ ನಂತರ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳು. ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳು ಏನು? ಒಂದು ಬೆಳೆಯನ್ನು ಬೆಳಿಬೇಕು ಅಂದ್ರೆ ಸರಿ ಕೂತ್ಕೋಬೇಕು. ಒಂದು ಬೆಳೆಯನ್ನು ಬೆಳಿಬೇಕು ಅಂದ್ರೆ ನಾವು ಯಾವ್ಯಾವ ಕೆಲಸಗಳನ್ನ ಕ್ರಮವಾಗಿ ಮಾಡ್ತಕ್ಕಂಥದ್ದು ಮಾಡಬೇಕು. ನೀವೆಲ್ಲ ಮಾಡ್ತದೆ, ನಿಮ್ಮ ಮನೆ ಮಾಡ್ತದೆ ಕೆಲಸಗಳನ್ನು. ಉದಾಹರಣೆಗೆ ಒಬ್ಬ ರೈತ, ಆಕಾಶ ಅಂತಕ್ಕಂಥ ರೈತ ಈಗ ಮೆಕ್ಕೆಜೋಳ ಬಿತ್ತನೆ ಮಾಡ್ಬೇಕು ಅಂತ ಅನ್ಕೋಣ. ಯಾರು? ಆಕಾಶ್. ಅವ್ರಿಗೆ ಒಂದು 2 ಎಕರೆ ಹೊಲ ಇದೆ. ಆ 2 ಎಕರೆ ಹೊಲದಲ್ಲಿ ಅವನು ಮೆಕ್ಕೆಜೋಳ ಬೆಳಿಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದಾನೆ ಈ ವರ್ಷ. ಅದು ಖಾರಿಫ್ ಬೆಳೆಯನ್ನ ಬೆಳಿಬೇಕು. ಅವನು ಅವನ ಭೂಮಿ ಏನ್ ಮಾಡ್ಬೇಕು, ಆರಂಭದಲ್ಲಿ ಏನ್ ಮಾಡ್ಬೇಕು, ಕೆಲವು ಸ್ಟೆಪ್ಸ್ ಇಲ್ಲ ಹೇಳ್ಬೇಕು ಗಿರೀಶ, ಯಾವ್ಯಾವ ಮಾಡ್ಬೇಕು ಅಂತ.
ಮಣ್ಣನ್ನು ಹದ ಮಾಡುವುದು, ಬಿತ್ತುವುದು,
ಮತ್ತೆ
ರಾಸಾಯನಿಕ ಗೊಬ್ಬರಗಳನ್ನು ಮತ್ತು
ಸಾವಯವ ಗೊಬ್ಬರವನ್ನು ಸೇರಿಸುವುದು.
ಸಾವಯವ ಗೊಬ್ಬರಗಳನ್ನು ಸೇರಿಸುವುದು, ನೀರಾವರಿ,
ಓಕೆ. ಕಳೆಗಳಿಂದ ರಕ್ಷಣೆ,
ಕಳೆಗಳಿಂದ ರಕ್ಷಣೆ,
ಕೊಯ್ಲು ಮತ್ತು ಸಂಗ್ರಹಣೆ.
ಮತ್ತು ಸಂಗ್ರಹ.
ಹೆಂಗೆ ವಾರಗಳಲ್ಲಿ ಭಾನುವಾರದಿಂದ ಶನಿವಾರ ಅಂತ ಕ್ರಮವಾಗಿ ಬರುತ್ತಲ್ಲ, ಆ ರೀತಿಯಾಗಿ ಕ್ರಮವಾಗಿ ಮಾಡಬೇಕು ಕೆಲಸ. ನೋಡಿ, ಇದಕ್ಕೂ ಮೊದಲು ಪುರಾತನ ಕಾಲದಲ್ಲಿ ಕೃಷಿ ಹೇಗಿತ್ತು, ಹಿಂದಿನ ಕಾಲದಲ್ಲಿ ಕೃಷಿ ಹೆಂಗ್ ಮಾಡ್ತಿದ್ರು ಅಂತ ಗೊತ್ತಿದ್ಯಾ? ಈಗಿನ ಕೃಷಿ ಹೆಂಗಪ್ಪ ಅಂದ್ರೆ, ನಮ್ಗೆಲ್ಲ ಒಂದು ನಿರ್ದಿಷ್ಟವಾದ ಊರಿದೆ, ನಿರ್ದಿಷ್ಟವಾದ ಜಮೀನುಗಳಿದಾವೆ, ನಾವು ಅಲ್ಲೇ ಹೋಗಿ ಅಲ್ಲೇ ಕೃಷಿಯನ್ನು ಮಾಡ್ತೇವೆ. ಆ ಹಿಂದಿನ ಕಾಲದಲ್ಲಿ ಆಗಿರಲಿಲ್ಲ. ಆಗಿನ ಕಾಲದಲ್ಲಿ ಮಾನವ ಒಂದು ಕಡೆ ಜೀವನ ಮಾಡ್ತಿರ್ಲಿಲ್ಲ, ಅಲೆಮಾರಿ ಜೀವನವನ್ನ ಮಾಡ್ತಿದ್ದ. ಅಲೆಮಾರಿ ಜೀವನ ಅಂದ್ರೆ ಇವತ್ತು ಈ ಊರಾದ್ರೆ ಇನ್ನೊಂದು 2 ವರ್ಷ ಬಿಟ್ಟು ಇನ್ನೊಂದು ಊರು, ಇನ್ನೊಂದು 2 ತಿಂಗಳು ಬಿಟ್ಟು ಇನ್ನೊಂದು ಊರು. ಆಗ ಎಲ್ಲೆಲ್ಲಿ ಅನುಕೂಲವಾದ ಜಾಗ ಇರುತ್ತೋ ಅಲ್ಲಲ್ಲಿ ಹೋಗಿ ಅವ್ನು ವಾಸ ಮಾಡ್ತಿದ್ರು. ಈಗ ಹಂಗ ಹೋಗ್ತದೀವ? ಇಲ್ಲ. ನಮಗೆಲ್ಲ ಒಂದು ನಿರ್ದಿಷ್ಟವಾದ ಊರಿದೆ, ನಮಗೆಲ್ಲ ಒಂದು ನಿರ್ದಿಷ್ಟವಾದಂತಹ ಭೂಮಿಗಳು, ಜಮೀನುಗಳಿದಾವೆ, ನಾವು ಅಲ್ಲಲ್ಲೇ ಹೋಗಿ ಕೃಷಿಯನ್ನು ಮಾಡ್ತಾ ಇದೀವಿ. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ಇಲ್ಲಿ ಎರಡು ಬೆಳೆ ಬೆಳೆದ ಅಂತಂದ್ರೆ ಅಲ್ಲಿ ಮುಗೀತು, ನೆಕ್ಸ್ಟ್ ಅದೆಲ್ಲ ಗಂಟು ಮೂಟೆ ಕಟ್ಕೊಂಡು ಕುಟುಂಬ ಸಮೇತ ಇನ್ನೊಂದು ಊರಿಗೆ ಹೋಗೋದು, ಅಲ್ಲಿ ಭೂಮಿನ ಹಸನು ಮಾಡ್ಕೊಂಡು ಅಲ್ಲಿ ಉಳುಮೆಯನ್ನ ಮಾಡ್ತಿದ್ರು. ಆದ್ರೆ ಅಷ್ಟು ಬೆಳೀತಕ್ಕಂಥ ಬೆಳೆಗಳು ಎಲ್ಲರಿಗೂ ಸಾಕಾಗ್ತದಿಲ್ಲ. ಈಗ ನೋಡಿ, ಬೆಳೆಯನ್ನು ನಾವು ಬೆಳೀತಕ್ಕಂಥದ್ದು ಈಗ ಜಾಸ್ತಿ ಮಾಡಬೇಕಾಗಿದೆ, ಬೆಳೆಯ ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕಾಗಿದೆ ನಾವು. ಯಾಕೆ ಅಂತ ಯಾರು ಹೇಳ್ತೀವಿ ನೋಡೋಣ. ಬೆಳೆಯ ಉತ್ಪಾದನೆ ನಾವು ಜಾಸ್ತಿ ಮಾಡಬೇಕಾಗಿದೆ.
ಜನಸಂಖ್ಯೆ ಜಾಸ್ತಿ ಆಗಿದೆ.
ವೆರಿ ಗುಡ್, ಜೋರಾಗಿ ಹೇಳ್ಬೇಕು. ಏನಾಗಿದೆ?
ಜನಸಂಖ್ಯೆ
ಜನಸಂಖ್ಯೆ ಜಾಸ್ತಿ ಆಗಿದೆ. ಜನಸಂಖ್ಯೆ ಹೆಚ್ಚಳ ಆಗಿರೋದ್ರಿಂದ ಎಲ್ಲರಿಗೂ ಆಹಾರ ಬೇಕು. ಎಲ್ಲರಿಗೂ ಆಹಾರ ಪೂರೈಕೆ ಮಾಡಬೇಕು ಅಂತಂದ್ರೆ ನಾವು ಮಾಮೂಲಿಯಾಗಿರ್ತಕ್ಕಂಥ ಮೊದಲು ಮಾಡುವಂತ ಕೃಷಿಯನ್ನು ನಾವು ಮಾಡೋ ಹಾಗಿಲ್ಲ. ಈಗ ಆಧುನಿಕ ಕೃಷಿಯನ್ನು ಮಾಡಬೇಕಾಗಿದೆ. ಬೇಕಾದ್ರೆ ನಿಮ್ಮ ತಂದೆ ತಾಯಿಗಳು ಕೇಳಿ ಮನೇಲಿ ಹೋಗಿ, ಹಿಂದಿನ ಕಾಲದಲ್ಲೆಲ್ಲ ಭೂಮಿನ ಪ್ರಾಣಿಗಳಿಂದ ಉಳುಮೆ ಮಾಡ್ತಿದ್ರು. ಆಮೇಲೆ ಬರೀ ಒಂದು ಹೊಲವನ್ನು ಉಳುಮೆ ಮಾಡಲಿಕ್ಕೆ ಅಂದ್ರೆ ತಿಂಗಳಾನುಗಟ್ಟಲೆ ಸಮಯವನ್ನ ತಗೊಳ್ತಿದ್ರು. ಆದ್ರೆ ಈಗ ಆ ಉಳುಮೆಯನ್ನು ಮಾಡಲಿಕ್ಕೆ ಅನೇಕ ಯಂತ್ರೋಪಕರಣಗಳು ಬಂದಿದ್ದಾವೆ. ಈಗ ಬಹಳ ಸುಲಭ ಆಗಿದೆ. ನಾಳೆ ಬಿತ್ತನೆ ಮಾಡಬೇಕು, ಇವತ್ತು ಹೊಲ ಹೊಡ್ಕೊಂಡ್ ಬರ್ತೀನಿ, ಅರ್ಧ ಗಂಟೆ ಹೊಡ್ಕೊಂಡ್ ಬರ್ತೀನಿ ಬಿಡು ಅಂತ. ಯೋಚನೆ ಮಾಡಬೇಡ, ರಾತ್ರಿ ಹೋಗಿ ಹೊಡ್ಕೊಂಡ್ಬಿಡ್ತಾರೆ, ಬೆಳಗ್ಗೆ ಹೋಗಿ ಬಿತ್ತನೆ ಮಾಡ್ಬಿಡ್ಬೋದು. ಟೆನ್ಷನ್ ಇಲ್ಲ. ಆ ಹಿಂದಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ಮಳೆ ನೋಡಿ, ಕಾಲ ನೋಡಿ, ಸಮಯ ನೋಡಿ ಉಳುಮೆ ಮಾಡಕ್ ಹೋಗ್ಬೇಕಾಗಿತ್ತು.
ಈಗ ಬಹಳ ಆಧುನಿಕವಾಗಿರ್ತಕ್ಕಂಥ ಅನೇಕ ಕ್ರಮಗಳು ಬಂದಿದ್ದಾವೆ. ಈಗ ಕೂತ್ಕೋ, ವೆರಿ ಗುಡ್. ಕ್ರಮವಾಗಿ ನಾವು ಕೃಷಿಯನ್ನು ಮಾಡಬೇಕು ಅಂತಂದ್ರೆ ಯಾವುದ್ರ ಬಗ್ಗೆ ನಮಗೆ ಜ್ಞಾನ ಇರಬೇಕು? ಕೃಷಿ ಮಾಡಬೇಕು ಅಂದ್ರೆ ಆಕಾಶ ಆಕಾಶ ಮೆಕ್ಕೆಜೋಳ ಬಿತ್ತನೆ ಮಾಡ್ತಾನೆ, ಅವನು ಏನೇನು ತಿಳುವಳಿಕೆಯನ್ನು ಹೊಂದಿರಬೇಕು, ಮೊದಲು ಏನ್ ಮಾಡ್ಬೇಕು ನಾನು ಅನ್ನೋದು ಗೊತ್ತಿರಬೇಕು ನಮಗೆ. ಫಸ್ಟ್ ಏನ್ ಮಾಡಬೇಕು? ಅವನ ಹೊಲವನ್ನ ಚೆನ್ನಾಗಿ ಉಳುಮೆ ಮಾಡಿ ಮಣ್ಣನ್ನ ಹದಗೊಳಿಸ್ಬೇಕು. ಮಣ್ಣನ್ನು ಏನ್ ಮಾಡ್ಬೇಕು? ಹದಗೊಳಿಸುವಂತ ಬಿತ್ತನೆಗೆ ಸಜ್ಜು ಮಾಡ್ಬೇಕು ಭೂಮಿನ. ನೀವೆಲ್ಲ ನಿಮ್ಮ ಮನೆ ನಿಮ್ಮ ತಂದೆ ತಾಯಿಗಳು ನೀವು ಕೂಡ ಹೋಗಿ ಸೇರಿ ಮಾಡಿ ಬಂದಿದ್ದೀರಿ ಕೆಲವು ಕೆಲಸಗಳನ್ನ. ಅಲ್ಲಿರುವಂತಹ ಕಸ ಕಡ್ಡಿಗಳನ್ನ ಆರ್ಸಾಕೋದು, ಕಲ್ಲು ಎಣ್ಣೆಗಳನ್ನ ಆರ್ಸಾಕ್ತಕ್ಕಂಥದ್ದು, ಒಟ್ಟಾರೆ ಬಿತ್ತನೆಗೆ ನಿಮ್ಮ ಹೊಲವನ್ನ ಸ್ವಚ್ಛ ಮಾಡಿಬಿಟ್ಟು ನೀಟ್ ಮಾಡಿ ನೀವು ನೆಕ್ಸ್ಟ್ ನಂತರ ಏನ್ ಮಾಡ್ಬೇಕು? ಬಿತ್ತನೆ ಮಾಡಕ್ ಹೊರಟಿದ್ದೀರಿ. ನೋಡಿ, ಮಣ್ಣನ್ನ ಹದಗೊಳಿಸುವಿಕೆ ಫಸ್ಟ್. ನೆಕ್ಸ್ಟ್ ನಂತರ ಏನ್ ಮಾಡ್ಬೇಕು? ಬಿತ್ತನೆ ಮಾಡ್ತಕ್ಕಂಥದ್ದು. ಬಿತ್ತನೆ ಮಾಡಿದ ಮೇಲೆ ಆ ಬೀಜಗಳು, ಆಹಾರ ಬೆಳೆಗಳು ಉತ್ತಮ ರೀತಿಯಲ್ಲಿ ಬೆಳಿಬೇಕು ಅಂತಂದ್ರೆ ಅವಕ್ಕೆ ಗೊಬ್ಬರ, ಪೋಷಕಾಂಶಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವ ಕೆಲಸ? ಪೋಷಕಾಂಶ. ನೆಕ್ಸ್ಟ್ ನೀರಾವರಿ, ಅವಕ್ಕೆ ನೀರನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡೋದು. ನಂತರ ಕಳೆಗಳಿಂದ ರಕ್ಷಣೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ನಂತರ ಬೆಳೆ, ಅಷ್ಟೆಲ್ಲ ಕೆಲಸ ಮಾಡಿದ ಮೇಲೆ ಉತ್ತಮ ರೀತಿಯಲ್ಲಿ ಬೆಳೆ ಬರುತ್ತೆ. ಆ ಬೆಳೆ ಬಂದ ನಂತರ ಸರಿಯಾದ ಹದವನ್ನ ನೋಡಿ ಸರಿಯಾದ ಸಮಯಕ್ಕೆ ನಾವು ಕಟಾವನ್ನ ಮಾಡ್ತಕ್ಕಂಥದ್ದು, ಕೊಯ್ಲನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಕೊಯ್ಲು ಮಾಡಿದ್ರೆ ಕಣಸುಗ್ಗಿ ಅಂತ ಮಾಡ್ತಾರೆ, ಹೌದಾ? ರಾಗಿ ಕಣಸುಗ್ಗಿ ಅಂತ ಮಾಡೋದು ಗೊತ್ತಿದೆ ನಿಮಗೆ. ಆ ಕಣಸುಗ್ಗಿ ಮಾಡಿ ಅದರಲ್ಲಿರುವಂಥ ಧಾನ್ಯಗಳನ್ನ ಮತ್ತೆ ಬೇರೆ ಹುಲ್ಲನ್ನೆಲ್ಲ ಪ್ರತ್ಯೇಕ ಮಾಡಿ ಆ ಧಾನ್ಯಗಳನ್ನ ಸ್ವಚ್ಛಗೊಳಿಸಿ ಚೆನ್ನಾಗಿ ಒಣಗಿಸಿ ಉತ್ತಮ ರೀತಿಯಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇಷ್ಟು ಕೆಲಸವನ್ನ ಆಕಾಶ ಮಾಡಿದ್ರೆ ಅವನು ಒಳ್ಳೆಯ ರೈತನಾಗಕ್ಕೆ ಸಾಧ್ಯ. ಹಿಂಗೆ ಒಬ್ಬ ಕೃಷಿಕ ಒಬ್ಬ ವ್ಯವಸಾಯ ಮಾಡ್ಬೇಕು ಅಂತಂದ್ರೆ ಇಷ್ಟು ಮೂಲಭೂತವಾಗಿರ್ತಕ್ಕಂತಹ ಪದ್ಧತಿಗಳು. ಕೃಷಿ ಪದ್ಧತಿಗಳು ಅಂದ್ರೆ ಏನು? ಕೃಷಿ ಪದ್ಧತಿಗಳು ಯಾವ್ಯಾವು ನೋಡಿ. ಬೆಳೆಗಳು ಕೃಷಿಯ ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ರೈತರು ಕೈಗೊಳ್ಳಬಹುದಾದಂತಹ ಅನೇಕ ಚಟುವಟಿಕೆಗಳನ್ನ ನಾವು ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ಕೃಷಿ ಪದ್ಧತಿಗಳು ಅಂದ್ರೆ ಏನು? ಕೃಷಿ ಪದ್ಧತಿಗಳನ್ನು ಹೆಸರಿಸಿ ಅಂತಂದ್ರೆ ಇವೆಲ್ಲ ಕೃಷಿ ಪದ್ಧತಿಗಳು. ಹೀಗೆ ಮಾಡ್ಬೇಕು, ಕ್ರಮವಾಗಿಯೇ ಮಾಡ್ಬೇಕು. ಯಾಕೆ ಅಂದ್ರೆ ಇದು ಮೊದಲು ನಾವು ನೀರಾವರಿ ಮಾಡಕ್ಕಾಗತ್ತ ನೋಡಿ, ಸಾಧ್ಯ ಇದೆಯಾ?
ಇಲ್ಲ. ಇಲ್ಲ.
ಉಲ್ಟಾ ಮಾಡಕ್ ಸಾಧ್ಯನೇ ಇಲ್ಲ. ಹೀಗೇನೆ ಆಗ್ಬೇಕು, ಕ್ರಮವಾಗಿಯೇ ಆಗ್ಬೇಕು. ಈ ರೀತಿ ಮಾಡೋದ್ರಿಂದ ನಾವು ಉತ್ತಮವಾಗಿರ್ತಕ್ಕಂತಹ ಕೃಷಿ ಚಟುವಟಿಕೆಗಳನ್ನ, ವ್ಯವಸಾಯಗಳನ್ನ ನಾವು ಮಾಡ್ಬೋದಾಗಿರ್ತಕ್ಕಂಥದ್ದು. ಅರ್ಥ ಆಯ್ತಾ? ನೆಕ್ಸ್ಟ್ ನೀವೆಲ್ಲ ವಿದ್ಯಾರ್ಥಿಗಳು ನಿಮ್ಮಲ್ಲಿ ಒಂದು ಗುಂಪನ್ನು ಮಾಡಿಕೊಂಡು, ಇಬ್ಬಿಬ್ರು ಒಂದು ಗುಂಪನ್ನು ಮಾಡಿಕೊಂಡು ಮಣ್ಣನ್ನು ಹದಗೊಳಿಸುವಿಕೆ ಅಂದ್ರೆ ಏನು ಅದರ ಬಗ್ಗೆ ವಿಚಾರಣೆ ಮಾಡಬೇಕು, ಚರ್ಚೆ ಇರುತ್ತೆ.
ನೆಕ್ಸ್ಟ್ ಬಿತ್ತನೆ ಅಂದ್ರೇನು, ಬಿತ್ತನೆ ಸಂಬಂಧಪಟ್ಟಂತೆ ವಿಚಾರವನ್ನ ಹೇಳಬೇಕಾಗುತ್ತೆ ಆ ಇಬ್ಬರು ವಿದ್ಯಾರ್ಥಿಗಳು. ಮತ್ತೆ ಸಾವಯವ ಗೊಬ್ಬರಗಳನ್ನ ಬಗ್ಗೆ ಅಥವಾ ರಸಗೊಬ್ಬರಗಳ ಬಗ್ಗೆ ಇಬ್ಬರು ವಿದ್ಯಾರ್ಥಿಗಳು ಮಾಹಿತಿಯನ್ನು ಕೊಡಬೇಕು. ಮತ್ತೆ ನೀರಾವರಿ ಬಗ್ಗೆ, ಕಳೆಗಳ ರಕ್ಷಣೆಯ ಬಗ್ಗೆ, ಕೊಯ್ಲು ಮತ್ತೆ ಸಂಗ್ರಹಣೆ ಬಗ್ಗೆ, ಇದೆಲ್ಲ ನಾನು ಇಬ್ಬರು ವಿದ್ಯಾರ್ಥಿಗಳಿಗೆ ಕೊಡ್ತೀನಿ ಚರ್ಚೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ತರಗತಿಯಲ್ಲಿ ಕೋಣೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಬಂದು ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೊಡಬೇಕಾಗ್ತದೆ. ಅರ್ಥ ಆಯ್ತಾ ಇವತ್ತಿನ ಪಾಠ? ಅರ್ಥ ಆಯ್ತಲ್ಲ? ಹಾಗಾದ್ರೆ ನೀವು ನಾಳೆ ಮನೆಗಳಲ್ಲಿ ಏನು ಹೋಮ್ವರ್ಕ್ ಮಾಡ್ಕೊಂಡು ಬರ್ಬೇಕಪ್ಪ ಅಂದ್ರೆ, ಬೆಳೆ ಅಂದ್ರೆ ಏನು, ಕೃಷಿ ಅಂದ್ರೆ ಏನು, ಮತ್ತೆ ಕೃಷಿ ಪದ್ಧತಿಗಳು ಅಂದ್ರೆ ಯಾವ್ಯಾವು, ಖಾರಿಫ್ ಬೆಳೆಗಳು ಅಂದ್ರೆ ಏನು ಉದಾಹರಣೆ ಕೊಡಿ, ರಬಿ ಬೆಳೆಗಳು ಅಂದ್ರೆ ಏನು ಉದಾಹರಣೆ ಕೊಡಿ. ಇಷ್ಟು ಪ್ರಶ್ನೆಗಳಿಗೆ ನೀವು ನಾಳೆ ಉತ್ತರವನ್ನು ಬರ್ಕೊಂಡ್ ಬರ್ಬೇಕಾಗ್ತದೆ. ಅರ್ಥ ಆಯ್ತಲ್ಲ? ಇಲ್ಲಿಗೆ ಈ ಪಾಠವನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.